ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಸ್ವಲ್ಪ ಬಹಳಷ್ಟು ಮುಂದುವರಿದಿರೋದ್ರಿಂದ ಈ ಗೊಂದಲಗಳೆಲ್ಲ ಬಹಳಷ್ಟು ಎತ್ತರಕ್ಕೆ ಬೆಳೆದಿದೆ. ಅದನ್ನೆಲ್ಲ ನಾವು ಮೊನ್ನೆ ಮಂಗಳೂರು ಕಂಬಳದಲ್ಲಿ ನಡೆದಂಥ ಘಟನೆ ಏನು, ಅಲ್ಲಿ ಒಂದು ಘಟನೆ ಆಗಿದೆ, ಗುಣಪಾಲ್ ಕಡಂಬರಿಗೆ ಅವಮಾನ ಆಗಿದೆ ಎಂಬ ಒಂದು ವಿಚಾರಗಳು ಆಗಿದೆ. ಗುಣಪಾಲ್ ಕಡಂಬರು ನಮ್ಮ ಹಿರಿಯರು, ಅವರಿಗೆ ನಮ್ಮ ಗೌರವ ಇದೆ. ಆದರೆ ಅಂಥ ಅವಮಾನಗಳು ನಿರಂತರವಾಗಿ ಅನೇಕ ಬಾರಿ ಗುಣಪಾಲ್ ಕಡಂಬರಿಗೂ ಆಗಿದೆ, ಭಾಸ್ಕರ್ ಕೋಟ್ಯಾನ್ರಿಗೂ ಆಗಿದೆ, ಶಾಂತರಾಮ್ ಶೆಟ್ರಿಗೂ ಆಗಿದೆ. ಬಹಳ ದೊಡ್ಡ ದೊಡ್ಡ ಅವಮಾನಗಳೆಲ್ಲ ಆಗಿದೆ. ಆದರೆ ಅದನ್ನು ನಾವು ಕಂಬಳದ ಕುಟುಂಬದ ಸದಸ್ಯರು, ಅದು ರಸ್ತೆಗಳಲ್ಲಿ, ವಾಟ್ಸಪ್ಗಳಲ್ಲಿ ಹರಿದಾಡುವ ವಿಚಾರಗಳು ಅಲ್ಲ. ಆದ್ದರಿಂದ ನಾನು ಆವತ್ತೇ ಹೇಳಿದ್ದೇವೆ, ಅದನ್ನು ನಾವು ಒಂದೆರಡು ದಿನದಲ್ಲಿ ಎಲ್ಲ ಕೂತು, ಹಿರಿಯರೆಲ್ಲ ಕೂತು ಅದನ್ನು ಪರಿಹಾರ ಮಾಡ್ತೇವೆ ಅಂತ. ಆ ಸಮಸ್ಯೆಯನ್ನು ನಾವು ಪರಿಹಾರವನ್ನು ಮಾಡಿದ್ದೇವೆ. ಆ ಸಮಸ್ಯೆ ಎಲ್ಲ ಸುಖಾಂತ್ಯ ಕಂಡಿದೆ. ನಾವು ಮುಂದೆ ಯಾವುದೇ ರೀತಿಯಲ್ಲಿ, ನಾವು ಮೊನ್ನೆ ಒಂದು ವಿಚಾರಗಳನ್ನು ಆ ಸಭೆಯಲ್ಲಿ ಹೇಳಿದೆವು. ಮುಂದೆ ಯಾವುದೇ ಯಾವುದೇ ತೀರ್ಪುಗಾರರಾಗಲಿ, ವ್ಯವಸ್ಥಾಪಕರಾಗಲಿ, ಕೋಣದ ಯಜಮಾನರಾಗಲಿ, ಚಾಕ್ರಿ ವರ್ಗದವರಾಗಲಿ, ಯಾರಿಗೂ ಕೂಡ ಎಲ್ಲೂ ಕೂಡ ಅವಮಾನ ಮಾಡುವಂಥ ಕೆಲಸವನ್ನು ಯಾರು ಕೂಡ ನಮ್ಮ ವತಿಯಿಂದ ಆಗಬಾರ್ದು. ಅದನ್ನು ಕೂಡ ಮೊನ್ನೆ ನಾವು ಹೇಳಿದ್ದೇವೆ. ಮತ್ತು ಶಿಸ್ತುಬದ್ಧವಾಗಿ ಸಮಯ ಪಾಲನೆಯೊಂದಿಗೆ ಕಂಬಳ ನಡಿಬೇಕು. ಪಶುಸಂಗೋಪನಾ.